ಹಾಯ್ ಎಲ್ಲರಿಗೂ, ಇವತ್ತಿನ ನನ್ನ ವಿಡಿಯೋದಲ್ಲಿ ದಾಸವಾಳವನ್ನು ಯಾವ ರೀತಿಯಾಗಿ ಎಲ್ಲ ಬಳಸಿಕೊಂಡು ನಮ್ಮ ಕೂದಲನ್ನು ಬಿಳಿಯಾಗದಂತೆ ರಕ್ಷಿಸ್ಬೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತಾನೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವೊಂದು ಮನೆಮದ್ದುಗಳನ್ನು ಬಳಸ್ಕೊಂಡು ನಾವು ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು. ಅದರಲ್ಲಿ ಇದೊಂದು ಸುಲಭವಾದ ದಾರಿ ಅಂತ ಹೇಳ್ಬೋದು. ಹಿಂದಿನ ಕಾಲದಿಂದಲೂ ಕೂಡ ಈ ಕೆಂಪು ದಾಸವಾಳವನ್ನು ಕೂದಲಿನ ಆರೋಗ್ಯವನ್ನು ಕಾಪಾಡಲಿಕ್ಕೆ ಬಳಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಸಹ ದಪ್ಪವಾದ ಹಾಗೆ ರೇಷ್ಮೆಯಂತಹ ಕೂದಲು ಇರಬೇಕು ಅಂತ ಹೇಳಿ ಆಸೆ ಇದ್ದೇ ಇರ್ತದೆ. ಆದರೆ ಆಧುನಿಕ ಜೀವನ ಶೈಲಿ ಇರ್ಬೋದು, ಹಾಗೆ ಆಹಾರದ ಬದಲಾವಣೆಯಿಂದ ಚಿಕ್ಕ ವಯಸ್ಸಲ್ಲಿಯೇ ನಾವು ಕೂದಲು ಬಿಳಿಯಾಗುವುದನ್ನು ಇರ್ಬೋದು ಅಥವಾ ಕೂದಲು ಉದುರುವುದನ್ನು ನೋಡ್ಬೋದು. ಯಾವುದೇ ರೀತಿಯ ಸಮಸ್ಯೆ ಇರಲಿ, ಒಂದೇ ಒಂದು ಪರಿಹಾರ ಎಂತ ಅಂತ ಹೇಳಿದರೆ ಈ ಕೆಂಪು ದಾಸವಾಳದ ಹೂವನ್ನು ತೆಂಗಿನ ಎಣ್ಣೆಯೊಂದಿಗೆ ಕುದಿಸಿ ಅದನ್ನು ತಲೆಗೆ ಹಚ್ಚುವಂಥದ್ದು ಉತ್ತಮ ಫಲಿತಾಂಶವನ್ನು ಕೊಡ್ತದೆ. ಹಾಗೆಯೇ ಈ ಹೂವನ್ನು ಹುಡಿ ಮಾಡಿಕೊಂಡು ತೆಂಗಿನ ಎಣ್ಣೆಯೊಂದಿಗೆ ಸೇರಿಸಿ ತಲೆಗೆ ಹಚ್ಚೋದ್ರಿಂದ ಕೂದಲು ಉದುರುದಿರ್ಬೋದು, ಹಾಗೆ ಕೂದಲು ಬಿಳಿಯಾಗುವಂತಹ ಸಮಸ್ಯೆಯನ್ನು ನಾವು ತಡಿಬೋದು. ಚಿಕ್ಕ ಮಕ್ಕಳಲ್ಲಿ ಬೂದು ಕೂದಲಿನ ಸಮಸ್ಯೆ ಇರ್ಬೋದು, ಅಂಥದಕ್ಕೆ ಇದು ಒಂದು ಉತ್ತಮವಾದಂತಹ ಮನೆಮದ್ದು ಅಂತಲೇ ಹೇಳ್ಬೋದು. ದಾಸವಾಳದಲ್ಲಿ ಫ್ಲೆವೆನಾಯ್ಡ್ ಅನ್ನೋ ಅಂಶ ಇರೋದ್ರಿಂದ ಕೂದಲಿನ ಆರೋಗ್ಯವನ್ನು ಉತ್ತೇಜಿಸಲಿಕ್ಕೆ ಇದು ಸಹಾಯವನ್ನು ಮಾಡ್ತದೆ. ವಿಟಮಿನ್ ಸಿ ಇರ್ಬೋದು, ಹಾಗೆ ಅಮೈನೋ ಆ್ಯಸಿಡ್ಸ್, ಇತರ ಪೋಷಕಾಂಶಗಳನ್ನು ಈ ದಾಸವಾಳ ಹೊಂದಿರೋದ್ರಿಂದ ನಮ್ಮ ಕೂದಲಿನ ಬುಡವನ್ನು ಅದು ಗಟ್ಟಿ ಮಾಡ್ತದೆ. ದಾಸವಾಳದಿಂದ ತಯಾರಿಸಿದಂತಹ ಎಣ್ಣೆ ಇರ್ಬೋದು, ಹುಡಿ ಇರ್ಬೋದು, ಹಾಗೆಯೇ ಕು ನೀರಿನಲ್ಲಿ ಕುದಿಸಿದಂತಹ ಆ ದಾಸವಾಳದ ನೀರಿರ್ಬೋದು, ಅದನ್ನು ತಲೆಗೆ ಹಾಕಿ ಹಚ್ಚೋದ್ರಿಂದ, ಅಂದರೆ ಮಸಾಜ್ ಮಾಡೋದ್ರಿಂದ ತಲೆಯಲ್ಲಿ ರಕ್ತ ಪರಿಚಲನೆ ಸುಗಮವಾಗಿ ಆಗ್ತದೆ. ಹಾಗಾಗಿ ತಲೆಯಲ್ಲಿ ಕೂದಲುಗಳು ಆರೋಗ್ಯವಾಗಿ ಬೆಳೆಯುವಂತಹ ಒಂದು ಉತ್ತೇಜನವನ್ನು ಇದು ಕೊಡ್ತದೆ. ದಾಸವಾಳ ಹೂವಿನಿಂದ ಮಾಡಿದಂತಹ ಈ ಎಣ್ಣೆ ಹಾಗೆ ಹುಡಿ ಇರ್ಬೋದು, ಹಾಗೆ ಅದು ಕುದಿಸಿದಂತಹ ನೀರು ತಲೆಯ ಹೊಟ್ಟಿಗೆ ಕೂಡ ಒಂದು ಉತ್ತಮವಾದಂತಹ ಮನೆಮದ್ದು. ನಮ್ಮ ನೆತ್ತಿಯನ್ನು ಸ್ವಚ್ಛವಾಗಿ ಹಾಗೆ ಆರೋಗ್ಯವಾಗಿ ಇಡುವಂತಹ ಒಂದು ಕಾರ್ಯವನ್ನು ಇದು ಮಾಡ್ತದೆ. ಕೆಂಪು ದಾಸವಾಳ ಹಾಗೆ ಬಿಳಿ ದಾಸವಾಳ ಎರಡು ಕೂಡ ಔಷಧೀಯ ಗುಣ ಇರುವಂತಹ ದಾಸವಾಳದ ಜಾತಿ. ಹಾಗಾಗಿ ಇದರ ದಾಸವಾಳದ ಹೂವನ್ನು ಹಾಗೆ ಅದರ ಎಲೆಗಳನ್ನು ಚೆನ್ನಾಗಿ ರುಬ್ಬಿ ಮೊಸರು ಹಾಗೆಯೇ ಅಥವಾ ಎಣ್ಣೆಯೊಂದಿಗೆ ಬೆರೆಸಿ ತಲೆಗೆ ಹಚ್ಚೋದ್ರಿಂದ ನಮ್ಮ ಕೂದಲಿನ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ದಾಸವಾಳದ ಹೂವುಗಳನ್ನು ಹುಡಿ ಮಾಡಿಕೊಂಡು ಅದನ್ನು ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿಕೊಂಡು ಅದನ್ನು ತಲೆಯ ಕೂದಲಿನ ಬೇರುಗಳಿಂದ ಹಿಡಿದು ತುದಿಯವರೆಗೆ ಚೆನ್ನಾಗಿ ಹಚ್ಚಬೇಕು. ಹಾಗೆ ಹತ್ತು ನಿಮಿಷಗಳ ಕಾಲ ನಮ್ಮ ತಲೆಯ ಬುಡವನ್ನು ಮಸಾಜ್ ಮಾಡಬೇಕು. ರಾತ್ರಿ ಇಡೀ ಹಾಗೆಯೇ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ವಚ್ಛ ನೀರಿನಿಂದ ಕೂದಲನ್ನು ತೊಳೆಯೋದ್ರಿಂದ ನಾವು ಚಿಕ್ಕ ವಯಸ್ಸಿನಲ್ಲಿಯೇ ಆಗುವಂತಹ ಈ ಬಿಳಿ ಕೂದಲಿನ ಸಮಸ್ಯೆ ಇರ್ಬೋದು, ಹಾಗೆ ಯಾವುದೇ ತಲೆಹೊಟ್ಟು ಸಮಸ್ಯೆ ಇರ್ಬೋದು, ಕೂದಲು ಉದುರುವಿಕೆಯ ಸಮಸ್ಯೆಯನ್ನು ನಾವು ತಡೆಗಟ್ಬೋದು. ಇದು ಕೂದಲನ್ನು ಬಲಿಷ್ಠ ಅಥವಾ ಬಿಳಿ ಕೂದಲನ್ನು ತಡೆಯುವುದಲ್ಲದೆ ಕೂದಲು ಹೊಳಪು ಹಾಗೆ ಮೃದುವಾಗಿ ಇರುವಂತೆ ಇದು ಸಹಾಯವನ್ನು ಮಾಡ್ತದೆ.
ದಾಸವಾಳದ ಹೂವಿನ ರಸವನ್ನು ತೆಗೆದು ಅದನ್ನು ಮೊಸರಿನೊಂದಿಗೆ ಬೆರೆಸಿ ಕಾಫಿ ಪುಡಿಯನ್ನು ಸೇರಿಸಿ ಹಾಗೆ ಇಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ಅದನ್ನು ತಲೆಗೆ ಹಚ್ಚಿ ಸ್ನಾನವನ್ನು ಮಾಡೋದ್ರಿಂದ ನಾವು ಬಿಳಿಯ ಕೂದಲು ಬರುವುದನ್ನು ನಾವು ತಡಿಬೋದು. ಹಾಗೆ ಚಿಕ್ಕ ವಯಸ್ಸಿನಲ್ಲಿಯೇ ಬರುವಂತಹ ಕೂದಲು ಉದುರೋ ಸಮಸ್ಯೆ ಇರ್ಬೋದು ಅಥವಾ ಬಿಳಿ ಕೂದಲಿನ ಸಮಸ್ಯೆಗೆ ಇದು ಉತ್ತಮ ಮನೆಮದ್ದು ಅಂತ ಹೇಳ್ತಾರೆ. ದಾಸವಾಳ ಕೂದಲಿಗೆ ನೈಸರ್ಗಿಕ ಬಣ್ಣವನ್ನು ಕೊಡಲಿಕ್ಕೆ ಒಂದು ಉತ್ತಮವಾದಂತಹ ಅದ್ಭುತ ಮನೆಮದ್ದು ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಕೆಂಪು ಚಹಾ ವೈರಲ್ ಆಗೋದನ್ನು ನೋಡಿರ್ಬೋದು. ಕೆಂಪು ದಾಸವಾಳವನ್ನು ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಚಹಾ ಮಾಡಿ ಕೂಡ ಕುಡಿಬೋದು. ಚಹಾ ಮಾಡಿ ಕುಡಿಯೋದ್ರಿಂದ ಕೂದಲಿಗೆ ಉತ್ತಮವಾದಂತಹ ಪೋಷಣೆಯನ್ನು ಕೊಡ್ತದೆ. ಅದರಲ್ಲೂ ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಚಹಾವನ್ನು ಕುಡಿಯುವುದು ತುಂಬ ಉತ್ತಮ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕೂದಲಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಬೋದು, ಬಿಳಿ ಕೂದಲನ್ನು ಹೇಗೆ ತಡೆಗಟ್ಬೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.